ರಾಯಬಾಗ್ ತಾಲೂಕಿನ ಮುಗಳಖೋಡ್ ಮುಕ್ತಿ ಮಠದ ಸಿದ್ದಲಿಂಗೇಶ್ವರ ಜಾತ್ರೆ ಅಂಗವಾಗಿ ಗುರುವಾರ ಹಮ್ಮಿಕೊಂಡಿದ್ದ ಜಂಗಿ ನಿಕಾಲಿ ಕುಸ್ತಿ ಪಂದ್ಯಾವಳಿಗಳು ಪ್ರೇಕ್ಷಕರು ಮತ್ತು ಕುಸ್ತಿ ಪ್ರೇಮಿಗಳಿಗೆ ರಸದ ಔತಣ ನೀಡಿದವು. ರಿಬ್ಬನ್ ಕತ್ತರಿಸುವ ಮೂಲಕ ಮೈದಾನ ಉದ್ಘಾಟಿಸಿ ಪೂಜೆ ಸಲ್ಲಿಸಿ ಪೈಲ್ವಾನರ ಕೈಕುಲುಕುವ ಮೂಲಕ ಜಂಗಿ ನಿಕಾಲಿ ಕುಸ್ತಿ ಪಂದ್ಯಾವಳಿಗೆ ಮುಗಳಖೋಡ್ ಜೀಡ್ಗಾ ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮಿಗಳು ಚಾಲನೆ ನೀಡಿದರು. ಕೊನೆಯದಾಗಿ ನೇಪಾಳದ ಕುಸ್ತಿಪಟು ದೇವು ತಾಪ ಅವರು ಹರಿಯಾಣದ ನವೀನ್ ಅವರೊಂದಿಗೆ 20 ನಿಮಿಷ ಕಾಲ ರೋಚಕ ಕಾದಾಟ ನಡೆಸಿದರು. ಈ ವೇಳೆ ಪ್ರೇಕ್ಷಕರನ್ನ ಸಂತೋಷದಲ್ಲಿ ತೇಲಾಡುವಂತೆ ಮಾಡಿದರು. ಅಲ್ಲದೆ ಕಿಕ್ಕಿರಿದು ಜನಸ್ತೋಮದಲ್ಲಿ ಪೂಜ್ಯರನ್ನ ಎದ್ದು ನಿಂತು ಕುತೂಹಲದಿಂದ ವೀಕ್ಷಣೆ ಮಾಡುವಂತೆ ಆಕರ್ಷಿಸಿತು. ಕೊನೆಯದಾಗಿ ನೇಪಾಳದ ದೇವು ತಾಪ ವಿಜಯಶಾಲಿಯಾದರು. ಪಂದ್ಯಾವಳಿಯಲ್ಲಿ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಗೋವಾದಿಂದ ಬಂದಿದ್ದ ಜಟ್ಟಿಗಳು ಸೆಣಸಾಡಿದರು. ಪ್ರತಿ ಪಂದ್ಯವೂ ಕುತೂಹಲದಿಂದ ಕೂಡಿತ್ತು. ಎದುರಾಳಿಗಳನ್ನು ಚಿತ್ತುಗೊಳಿಸುವ ಮೂಲಕ ಪೈಲ್ವಾನರು ನಗೆ ಬೀರಿದರು. ಅಪಾರ ಸಂಖ್ಯೆಯಲ್ಲಿ ಸೇರಿದ್ದ ಜನರು ಜಟ್ಟಿಗಳನ್ನು ಪ್ರೋತ್ಸಾಹಿಸಿ ಹುರಿದುಂಬಿಸಿದರು. ಇನ್ನು 5-6 ವರ್ಷದಿಂದ ಹಿಡಿದು 40 ವರ್ಷಗಳ ವಯೋಮಿತಿ ಪೈಲ್ವಾನ್ಗಳು ಪಂದ್ಯಾವಳಿ ಆಕರ್ಷಕ ಕಾದಾಟ ಪ್ರೇಕ್ಷಕರಿಗೆ ರಸದೌತಣ ನೀಡಿತು. ಇದೇ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆ ಸಚಿವರ ಪುತ್ರ ರಾಹುಲ್ ಜಾರಕಿಹೊಳಿ ದೊಡ್ಡವರ ಕುಸ್ತಿಗೆ ಚಾಲನೆ ನೀಡಿ ಪೂಜ್ಯರ ಆಶೀರ್ವಾದ ಪಡೆದರು. ಈ ವೇಳೆ ಹಿರಿಯರಾದ ಅಣ್ಣಪ್ಪಗೌಡ ಪಾಟೀಲ್, ಮಾರುತಿ ಗೋಕಾಕ್, ಅರ್ಜುನ್ ನಾಯ್ಕವಾಡಿ, ಬಸವರಾಜ್ ಜೋಪಾಟಿ, ಗುರು ಹಿರೇಮಠ್, ಪೈಲ್ವಾನ್ ಬನಶಂಕರಿ, ರಾಯಗೌಡ ಖೇತ್ಗೌಡರ್, ಪರಪ್ಪ ಖೇತ್ಗೌಡರ್, ಮಹಂತೇಶ್ ಎರಡೆತ್ತಿ, ಹಾಲಪ್ಪ ಶೇಗುಣಸಿ, ರಮೇಶ್ ಖೇತ್ಗೌಡರ್, ರಾಜು ನಾಯ್ಕ್, ಮುತ್ತಪ್ಪ ಬಾಳೋಜಿ, ಹನುಮಂತ್ ಶೇಗುಣಸಿ ಸೇರಿ ಮತ್ತಿತರರು ಪಾಲ್ಗೊಂಡಿದ್ದರು. ದೈಹಿಕ ಶಿಕ್ಷಕ MS Kalliguddi ನಿರೂಪಿಸಿದರು. ಇತರರು ನಿರ್ಣಾಯಕರು ಉತ್ತಮ ನಿರ್ಣಯ ನೀಡಿ ಪಂದ್ಯಾವಳಿಗಳು ಸುಲಭವಾಗಿ ನಡೆಯಲು ಅನುವು ಮಾಡಿಕೊಟ್ಟರು. ವರದಿ ಬಸ್ಸು ಮಾಳಿ, ಚಿಕ್ಕೋಡಿಯ.
5 ನಂಬರ್ದಿಂದ 10 ನಂಬರ್ ಪೈಲ್ವಾನರು ಚಟಿ ಹಾಕೊಂಡು ಮೈದಾನ. ಸತ್ಪಾಲ್ ನಾಗಡಾಳಿ, ತೇಜೇಶ್ ಮೋರೆ, ಏಕನಾಥ್ ಬಂದ್ರೆ, ಮಹೇಶ್ ಪೈಲ್ವಾನ್ ಹತ್ತನೇ, ಸಂತೋಷ್ ಪೈಲ್ವಾನ್ ಆರುಗೆರೆ, ಮಲ್ಲಪ್ಪ ಪೈಲ್ವಾನ್ ಹತ್ತನೇ, ಪವನ್ ಚಿಕ್ಕನಂದಿಕೊಪ್ಪ ಪೈಲ್ವಾನ್ ಧಾರವಾಡ, ಇವರೆಲ್ಲರೂ.
पैलवान हो, तुम्ही आत या, आत या, कुस्ती झाला नाही ते, आत या, या आत या, या आत या. ए आत या पैलवान, या या आत या. होय टिकोळे इकडे. चेतन टिकोळे, शाहूपुरी तालीम, कोल्हापूर. समीर हनगंडी.
ಕುಸ್ತಿಪಟು ನೇಪಾಳದ
ಹರಿಯಾಣದ ಕುಸ್ತಿಪಟು
ನವೀನ್ ಕುಮಾರ್ ಹರಿಯಾಣ, ದೇವಾ ತಾತ ಪೈಲ್ವಾನ್ ನೇಪಾಳ, ಹೊರ ರಾಷ್ಟ್ರದ ಪೈಲ್ವಾನು.
ಈ ಕುಸ್ತಿ ಮನರಂಜನೆಗಾಗಿ.
ಯಾರು ದಂಗೆ ಮಾಡಬೇಡ್ರಿ.